ಅಣ್ಣ ಯಾಕಣ್ಣ ಬಿಳೆ ಕೂದಲಾಗೈತೆ, ಮದ್ವೆನಾಗಿಲ್ಲ ಇನ್ನು?
ಬಿಳೆ ಕೂದಲಾಯ್ತು, ಮದುವೆ ಆಗಿಲ್ಲ ಅಂತಂದರೆ ವಯಸ್ಸು ಮೂವತ್ತೈದು ಆಯಿತು.
ಹಾಂ
ಹುಡುಗಿನೆಲ್ಲ ತುಂಬ ಕಡೆ ಹುಡ್ಕಾಡಿದ್ವಿ, ಸಿಗಲಿಲ್ಲ.
ಹಾಂ
ಸೊ ಅದಕ್ಕೆ ಇನ್ನೂ ಮದುವೆ ಆಗಿಲ್ಲ.
ಇದ ವಿಷಯ. ಅಯ್ಯಯ್ಯೋ.
ಅಣ್ಣ, ಇಷ್ಟೊಂದು ವೆಯ್ಟ್ ಮಾಡೋ ಬದಲು ಯಾರನ್ನಾರು ಲವ್ ಮಾಡಿ ಮದುವೆ ಬೋದೈತಲ್ಲ ಅಣ್ಣ.
ಲವ್ವಾ?
ಹಾಂ,
ಲವ್ ಅಂದರೆ ನೋವು, ಸವಾಸನೇ ಬೇಡ. ಹೌದು, ಯಾಕೆ ಅಂತಂದರೆ ಈಗ ನಾನು ಯಾರಿಗಾದ್ರೂ ಒಂದು ಹುಡುಗಿನ ಇಷ್ಟ ಆಯಿತು ಅಂತ ಇಟ್ಕೋ, ಆ ಹುಡ್ಗಿಗೆ ನಾನು ಪ್ರಪೋಸ್ ಮಾಡಿದೆ, ಓಕೆ, ಆ ಹುಡ್ಗಿಗೆ ಇಷ್ಟ ಆಗಲಿಲ್ಲ.
ಯಾಕಣ್ಣ ಏನಾಯಿತು? ಹಾಂ ಹಾಂ ಮಾಡ್ತೀರಾ? ಹಾಂ
ಆ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆದರೆ ಓಕೆ, ಆದರೆ ಇಷ್ಟ ಆಗಿಲ್ಲ ನನಗೆ, ನೀನೇ ಅದು ಹೆಂಗೆ ಪ್ರಪೋಸ್ ಮಾಡಿದೆ ಅಂತ ಅಂದ್ಬಿಟ್ಟು ನನಗೆ ಯಾರು ಹೊಡೆದ್ಬಿಟ್ರೆ ಓಕೆ, ಹೊಡ್ ಸುಮ್ಮನೆ ಹೊಡೆದ್ರೆ ಓಕೆ, ಜನರ ಮಧ್ಯೆ ಚಪ್ಪಲಿ ತಗೊಂಡು ಹೊಡೆದ್ರೆ ಹೆಂಗಿರುತ್ತೆ?
ಹ್ಞೂ ಹಾಂ
ಅದೆಲ್ಲ ಬೇಕಾ?
ಅಲ್ಲ, ನೀವು ಆ ಥರ ಯಾಕೆ ಮಾಡಕ್ಕೆ ಹೋಗ್ತೀರಾ?
ಇಷ್ಟ ಇಲ್ಲ ಅಂದರೆ ಹುಡುಗಿಗೆ ಯಾರಾದರೂ ಅದೇ ಥರ ತಾನೇ ಮಾಡೋದು. ಓಕೆ
ಇಲ್ಲ ಅಂದರೆ ಅಟ್ಲೀಸ್ಟ್ ಅವ್ರು ಸ್ವಲ್ಪ ಕೂಲಾಗಿ ಹೇಳ್ತಾರೆ, ಇಲ್ಲ ಇಷ್ಟ ಇಲ್ಲ ಬೇಡ ಅಂತ.
ಓಕೆ
ಅವನಿಗೆ ಸುಮ್ಮನೆ ಆದರೆ ಪರವಾಗಿಲ್ಲ ಅಲ್ವಾ?
ಓಕೆ, ಈಗ ಹುಡುಗಿಗೆ ಇಷ್ಟ ಆಯಿತು ಅಂತ ಇಟ್ಕೊ, ನನ್ನ ಪ್ರಪೋಸಲ್ ಹುಡುಗಿಗೆ ಇಷ್ಟ ಆಯಿತು, ನನ್ನ ಪ್ರೊಫೈಲೆಲ್ಲ ಓಕೆ ಆಯಿತು ಅಂದ್ಕೊ, ಇಷ್ಟ ಆಯಿತು.
ಹಾಂ ಹಾಂ ಹಾಂ
ಆದರೆ ಈ ಮಧ್ಯೆ ಆ ಹುಡುಗಿಗೆ ಅಣ್ಣನೋ ತಮ್ಮನೋ ಯಾರಾದರೂ ಇದ್ದು ಅವ್ರಿಗೆ ಇಷ್ಟ ಇಲ್ದಲೆ ನಮ್ಗೆ ಯಾರಾದರೂ ನೋಡ್ಬಿಟ್ಟು ನನ್ಗೆ ಯಾರೆಲ್ಲಾದರೂ ಒಂದು ಕಡೆ ಎತ್ತಾಕೊಂಡು ಹೋಗ್ಬಿಟ್ಟು ಯಾವುದೋ ಶೆಡ್ಗೆ ಹಾಕೊಂಡು ಹೋಗ್ಬಿಟ್ರೆ.
ಹಾಂ ಹಾಂ ಹ್ಞೂ ಹ್ಞೂ ಅಣ್ಣ, ನೀವು ಹಿಂಗಂದ್ರೆ ನೀವು ಲವ್ ಮಾಡಕ್ಕೆ ಆಗೋದೇ ಇಲ್ಲ ಅಣ್ಣ. ಅದಕ್ಕೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬಾರ್ದಲ್ವಾ?
ಹೌದು ಹೌದು, ಓಕೆ ಆಯಿತು. ನಾನು ಅಲ್ಗೂ ಒಂಥರ ಥಿಂಕ್ ಮಾಡಿದೆ, ಓಕೆ ಈ ಥರ ಎಲ್ಲ ಥಿಂಕ್ ಮಾಡಬಾರ್ದು, ಧೈರ್ಯವಾಗಿ ಹೋಗಿ ಹೋಗ್ಬೇಕು, ಲವ್ ಮಾಡಬೇಕು ತಾನೇ, ಲವ್ ಮಾಡಿದ್ರೆ ಧೈರ್ಯ ಇರಬೇಕು.
ಹ್ಞೂ ಹಾಂ
ಓಕೆ ಆಯಿತು. ಆ ಹುಡುಗಿಗೆ ಅಣ್ಣನೂ ಆ ತಮ್ಮನೂ ಇದ್ಬಿಟ್ಟು ಅವ್ರಿಗೂ ಇಷ್ಟ ಆಯಿತು, ಅವ್ರಿಗೂ ಓಕೆ ಆಯಿತು.
ಹಾಂ ಹಾಂ
ಓಕೆ, ಅವ್ರ ಅಪ್ಪ ಅಮ್ಮಂಗೆ ಇಷ್ಟ ಆಗಲಿಲ್ಲ, ಅವಾಗ ಏನು ಮಾಡ್ತೀಯಾ?
ಅಣ್ಣ ಅಣ್ಣ ಇನ್ನೊಂದು ಏನು ಗೊತ್ತಾ, ಒಂದು ರವಿಚಂದ್ರನ್ ಸಾಂಗ್ ಐತೆ ಗೊತ್ತಾ, ಪ್ರೀತಿ ಮಾಡಬಾರದು ಮಾಡಿದರೆ ಜಗಕ್ಕೆ ಹೆದರಬಾರ್ದು. ಆ್ಯಕ್ಚುಲಿ ನಿಂಗೆ ಹುಡುಗಿ ಒಬ್ರು ಇದ್ರೆ ಸಾಕ್ತಾನೆ, ಅವ್ರ ಫ್ಯಾಮಿಲಿ ಬಗ್ಗೆ ತಗೊಂಡು ಏನು ಮಾಡ್ಬೇಕು ಹೇಳ್ರಿ?
ಓಕೆ ಆಯಿತು, ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಓಕೆ ನಾಟಕ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂತಾರೆ. ಹುಡುಗ ಹುಡುಗಿಯರ ಅಪ್ಪ ಅಮ್ಮ ಇದ್ಬಿಟ್ಟು, ಏ ಬಾರಪ್ಪ ನೀನು ನನಗೆ ಇಷ್ಟ ಆಗಿದೆಯಾ, ನಾನು ನಿನಗೆ ಮದುವೆ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಮನೆ ಒಳಗೆ ಕರೆದ್ಬಿಟ್ಟು ಬಾಗ್ಲಾಕ್ಬಿಟ್ಟು ಆ ಊಟದಲ್ಲಿ ಏನಾದ್ರು ವಿಷ ಹಾಕ್ಬಿಟ್ರೆ
ಹಾಂ ಹ್ಞೂ ಹ್ಞೂ ಅಣ್ಣ, ನೀವು ಇಷ್ಟೊಂದು ಡೌಟ್ ಪಡ್ತೀರಂದ್ರೆ ನಮ್ಮ ತಾಯಿ ಹಣೆಗೂ ಲವ್ವೇ ಮಾಡಕ್ ಹೋಗ್ಬೇಡ್ರಿ ಬಿಡೋಣ.
ಅಣ್ಣ, ಈ ಥರ ಎಲ್ಲ ಸಮಾಜದಲ್ಲೆಲ್ಲ ಆಗೈತಲ್ಲ ಗುರು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇದೆಲ್ಲ ಲವ್ ಮಾಡೋದೆಲ್ಲ ಬೇಕಾ?
ಎಲ್ಲ ಬೇಕಾ?
ಅದಕ್ಕೆ ಇನ್ನೂ ಎರಡಲ್ಲ ಮೂರು ವರ್ಷ ಆಗಲಿ ಹೇಳು, ನಾನು ಆಫ್ಲೈನಲ್ಲೇ ಹುಡುಗಿನ ಹುಡುಕಿ ಮದುವೆ ಆಗ್ತೀನಿ.
ಅಪ್ಪ ಅಯ್ಯಪ್ಪ, ಈ ಥರ ಲವ್ ವಿಷಯಗಳು ಕೇಳಿ ನಮಗೆ
ಹೌದು ಗುರು, ನನಗೆ ಈ ಸಮಾಜದಲ್ಲಿ ದಿನ ನೋಡ್ತಾ ಇದ್ದೀನಿ
ಒಂದು ಸೆಕೆಂಡ್ ತಲೆ ಕೆಟ್ಟೋಗ್ತೈತೆ ಅಪ್ಪಯ್ಯ.
ನಿಜ. ನೀವು ಏನಾದ್ರು
ಇಷ್ಟೊಂದು ಡೌಟ್ ಪಟ್ರೆ ಹೆಂಗಣ್ಣ? ಸ್ವಲ್ಪ ಪಾಸಿಟಿವ್ ಏನಾರು ಹೇಳ್ರಿ, ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ?
ಪಾ ಪಾಸಿಟಿವ್ ಆಗಿ ಇವಾಗ ಯಾರನ್ನೂ ನನಗೆ ಮದುವೆ ಆಗೋದೇ ಬೇಡ ಅನ್ನಿಸ್ಬಿಟ್ಟೈತೆ. ಯಾಕೆಂದರೆ ಮದುವೆ ಆದಮೇಲೆ ನಮ್ಮ ಜೊತೆ ಹುಡುಗಿ ಇರ್ತಾಳೋ ಇಲ್ವೋ,
ಹಾಂ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಯ್ಯಯ್ಯಪ್ಪ, ನನ್ನ ಜೀವನದಲ್ಲಿ ನಂಗೆ ಜಿಗುಪ್ಸೆ ಬರ್ಸ್ಬಿಡ್ತೀಯಣ್ಣ ನೀನು.
ಯಾಕೆ
ಲವ್ ಮಾಡೋದೇ ಬೇಡ ಹಂಗಾದ್ರೆ.
ಹೌದು ಗುರು.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಲವ್ ಮಾಡೋದು ಬೇಡ, ಮದುವೆ ಆಗೋದು ಬೇಡ, ಮದುವೆ ಸವಾಸನೇ ಬೇಡ ನನಗೆ.
ಹಂಗಾದ್ರೆ ನೀವು ಮದುವೆನೇ ಬೇಡ, ಸನ್ಯಾಸಿ ಆಗ್ತೀರಾ?
ಬೇಡ, ಮದುವೆನೇ ಬೇಡ. ಹ್ಞೂ, ಅವು ಸನ್ಯಾಸಿ ಆಗದೆ ಇದ್ರೂ ಪರವಾಗಿಲ್ಲ, ನಾನು ಹಿಂಗೆ ಇದ್ಬಿಡ್ತೀನಿ.
ಆ, ಆ.
ಮದುವೆನೂ ಬೇಡ, ಹುಡುಗಿನೂ ಬೇಡ, ಲವ್ವು ಬೇಡ, ನೋವು ಬೇಡ.
ಸೂಪರ್ ಅಣ್ಣ, ಚೆನ್ನಾಗಿ ಮಾತಾಡ್ತೀರಾ. ಡೈರೆಕ್ಟರ್ ಕೊಲ್ಲಾರಿ ಅಂತ ಇವ್ರ ಇನ್ಸ್ಟಾಗ್ರಾಮ್ ಐಡಿ. ಹೆಚ್ಚಿನ ಮಾಹಿತಿಗಾಗಿ ಪ್ಲೀಸ್ ಫಾಲೋ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.